ರಾಮದುರ್ಗ ತಾಲೂಕಾ ಅಹಿಂದ ವರ್ಗಗಳ ಸಮಿತಿ ವತಿಯಿಂದ ಸುದ್ದಿಗೋಷ್ಠಿ. ಲಕ್ಷ ಹಾಸ್ಪಿಟಲ್ ಪ್ರಥಮ ವಾರ್ಷಿಕೋತ್ಸವದ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಔಷಧಿಗಳ ವಿತರಣಾ ಶಿಬಿರ. ಎಲ್ಲರೂ ತಪ್ಪದೆ ಮತದಾನ ಮಾಡಬೇಕು. ಜನಪರ ಟ್ರಸ್ಟ್ ಅಧ್ಯಕ್ಷ ಸುಭಾಷ್ ಚಂದ್ರ ಗೋಡ್ಕೆ ಅವರಿಂದ ಸುದ್ದಿಗೋಷ್ಠಿ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ ಗುಡುಗಿದ ಸಿಟಿ ರವಿ. ಪ್ರಜ್ವಲ್ ರೇವಣ್ಣ ಯಾವುದೇ ಕಾರಣಕ್ಕೂ ತಪ್ಪಿಸಿಕೊಳ್ಳೋಕ್ಕಾಗೋದಿಲ್ಲ, ಹೋಮ್ ಮಿನಿಸ್ಟರ್ ಪರಮೇಶ್ವರ್. ರಾಮದುರ್ಗದ ಪಟ್ಟಣದ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅಹಿಂದ ವರ್ಗಗಳ ಸ ಅಹಿಂದ ವರ್ಗಗಳ ಸಮಿತಿ ರಾಮದುರ್ಗ ಅಹಿಂದ ಅಧ್ಯಕ್ಷರಾದ ನಿಂಗಪ್ಪ ಕರಿಗಾರ್ ಮಾತನಾಡಿ, ಭಾರತ ಬಂಡವಾಳಶಾಹಿಗಳ ಪಾಲಾಗುತ್ತದೆ, ಇದನ್ನು ತಪ್ಪಿಸಬೇಕೆಂದರೆ ಕಾಂಗ್ರೆಸ್ಗೆ ಮತ ನೀಡಿ ಎಂದು ತಮ್ಮ ಬೆಂಬಲವನ್ನು ಕಾಂಗ್ರೆಸ್ಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಬಿ ಆರ್ ದೊಡಮನಿ ಹಾಗೂ ಗೈಬು ಜೈನೇಖಾನ್ ಮತ್ತು ಶಫಿ ಬನ್ನಿ ಹಾಗೂ ಹಾಗನೂರ್ ವಕೀಲರು ಎಲ್ಲರೂ ಅವರಿಗೆ ಸಾಥ್ ನೀಡಿದರು.
ನಮ್ಮ ರಾಮದುರ್ಗ ತಾಲೂಕಿನಿಂದ ನಾವೆಲ್ಲ ಅಹಿಂದ ವರ್ಗದವರು ಸಲ ಕಾಂಗ್ರೆಸ್ ಬೆಂಬಲ ಕೊಡ್ಬೇಕಂತೇಳಿ ಒಂದು ತೀರ್ಮಾನ ತೊಗೊಂಡಿದ್ದೀವಿ. ಯಾಕಂತಂದ್ರೆ ಭಾರತ ದೇಶ ಬಿ ಜೆ ಪಿಯವ್ರ ಪಾಲಾದ್ರೆ ಶಾಹಿ ಬಂಡವಾಳಶಾಹಿಗಳ ಪಾಲಾದಂಗೆ ಆಗ್ತತಿ. ದೇಶದಲ್ಲಿ ಬಡವರಿಗೆ, ದೀನರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ನ್ಯಾಯ ಸಿಗೋದಿಲ್ಲ. ಅದಕ್ಕೆ ಭಾರತ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಅಹಿಂದ ಜನಗಳಿಗೆ ಒಳ್ಳೇದಾಗ್ತದ. ಅದಕ್ಕೆ ನಾವು ಬೆಳಗಾವಿ ಜಿಲ್ಲೆಯಲ್ಲಿ ಅಹಿಂದ ವರ್ಗದವರು ಎಲ್ಲರೂ ಕಾಂಗ್ರೆಸ್ ಪರವಾಗಿ ಸಪೋರ್ಟ್ ಮಾಡ್ತೀವಿ. ಯಾಕಂತಂತಂದ್ರೆ ಸುಳ್ಳು ಹೇಳ್ತಾರೆ ಎಲ್ಲರೂ ಬಿ ಜೆ ಪಿ ಅವರು, ಆ ಯೋಜನೆ ತನ್ನಿ ಈ ಯೋಜನೆ ತನ್ನಿ ಅಂತಂತ ಹೇಳಿ. ಅವರು ಕೂಡ ಎರಡೆರಡು ಸಾವಿರ ರೂಪಾಯಿ ಬಿಟ್ಟರು ಬಿ ಜೆ ಪಿ ಅವರು. ಈ ಕಾಂಗ್ರೆಸ್ನವರು ಗ್ಯಾರಂಟಿ ಕಾರ್ಡ್ ಮಾಡಿದ್ದಕ್ಕೆ, ಯೋಜನೆ ಮಾಡಿದ್ದಕ್ಕೆ ಅವರು ಬಿಟ್ಟಿ ಯೋಜನೆ ಅಂತ ಹೇಳ್ತಾರೆ. ಅವ್ರು ಮಾಡಿದ್ದು ಬಿಟ್ಟಿ ಯೋಜನೆ ಅಲ್ಲ, ಇವ್ರು ಮಾಡಿದ್ದು ಬಿಟ್ಟಿ ಯೋಜನೆ. ಅಕಸ್ಮಾತ್ ಈ ಯೋಜನೆಯನ್ನ ಒಂದು ವೇಳೆ ಬಿ ಜೆ ಪಿ ಅವ್ರು ಮಾಡಿದ್ರಪ್ಪ ಅಂತಂತಂದ್ರೆ ದೇವಲೋಕದಿಂದ ಮೋದಿಜಿಯವ್ರನ್ನ ಕಳಿಸ್ಕೊಟ್ರ ಅಂತೇಳಿ ಹಿಂಗೆ ಪ್ರಚಾರ ಮಾಡ್ತಿದ್ರು ಅವರು. ಇಂಥ ಯೋಜನೆಗಳನ್ನ ಅವ್ರಿಗೆ ಮಾಡ್ಲಿಕ್ಕೂ ಕೂಡ ಆಗೋದಿಲ್ಲ. ಅದಕ್ಕೆ ನಾವು ರಾಮದುರ್ಗ ತಾಲೂಕಿನಿಂದ ಎಲ್ಲ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ದಲಿತರು ಎಲ್ಲರೂ ಕೂಡ ನಾವು ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀವಿ ಅಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ಅಧ್ಯಕ್ಷರು ಗೌರವ.
ಮೇ ಒಂದು ಕಾರ್ಮಿಕರ ದಿನಾಚರಣೆ ಹಾಗೂ ಲಕ್ಷ ಹಾಸ್ಪಿಟಲ್ನ ಪ್ರಥಮ ವಾರ್ಷಿಕೋತ್ಸವದ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಔಷಧಿಗಳ ವಿತರಣಾ ಶಿಬಿರವನ್ನು ಲಕ್ಷ ಹಾಸ್ಪಿಟಲ್ ವತಿಯಿಂದ ಹಮ್ಮಿಕೊಂಡಿದ್ದು, ಡಾಕ್ಟರ್ ಲಕ್ಷ್ಮೀ ಲಿಂಗಾರೆಡ್ಡಿಯವರ ನೇತೃತ್ವದಲ್ಲಿ ಈ ಒಂದು ಉಚಿತ ಸಮ್ಮೇಳ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಔಷಧಿಗಳ ವಿತರಣಾ ಶಿಬಿರ ಏರ್ಪಡಿಸಿ ಇದರ ಸದುಪಯೋಗವನ್ನು ನೂರಾರು ಸಂಖ್ಯೆಯಲ್ಲಿ ರೋಗಿಗಳು ಬಂದು ಈ ಒಂದು ಸದ್ಬ ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಉಪಯೋಗವನ್ನು ತೆಗೆದುಕೊಂಡಿದ್ದರು.
ರಾಮದುರ್ಗ ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಜನಪರ ಟ್ರಸ್ಟ್ನ ಅಧ್ಯಕ್ಷರಾದ ಸುಭಾಷ್ ಚಂದ್ರ ಗೋಡಿಕೆ ಅವರು, ಸಂವಿಧಾನ ನಮಗೆ ನೀಡಿರುವ ಹಕ್ಕು ಅಂದರೆ ಮತದಾನ, ಆದ್ದರಿಂದ ಎಲ್ಲರೂ ತಪ್ಪದೇ ಮತದಾನ ಮಾಡಿ ಎಂದು ಸುದ್ದಿಗೋಷ್ಠಿ ಮೂಲಕ ಎಲ್ಲರಿಗೂ ವಿನಂತಿಸಿಕೊಂಡರು. ಮಗಳನ್ನಾಗಲಿ ಮತವನ್ನೇ ಆಗಲಿ ಅಯೋಗ್ಯರಿಗೆ ನೀಡಬೇಡಿ, ಯೋಗ್ಯರಿಗೆ ನೀಡಿ, ತಪ್ಪದೇ ಮತದಾನ ಮಾಡಿ ಎಂದು ವಿನಂತಿಸಿಕೊಂಡರು.
ಇವತ್ತಿನ ಪತ್ರಿಕಾಗೋಷ್ಠಿ ಅಂತಂದರೆ ನಮ್ಮ ಡಿಜಿಟಲ್ ಮಾಧ್ಯಮ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಏನು ಒಂದು ಜನಪರ ಟ್ರಸ್ಟ್ನಿಂದ ಈ ಒಂದು ಮತದಾನದ ಏನು ಜಾಗೃತ ಮೂಡಿಸೋ ಸಲುವಾಗಿ ಇವತ್ತು, ಯಾಕಂದರೆ ಬೆಂಗಳೂರು ಉತ್ತರ ಇರ್ಬೋದು, ದಕ್ಷಿಣ ಇರ್ಬೋದು, ಇನ್ನೊಂದು ಇರ್ಬೋದು, ಅಲ್ಲಿ ಮತದಾನ ಬಹಳಷ್ಟು ಕಮ್ಮಿ ಆಗಿದೆ. ಯಾಕಂದರೆ ಬೆಂಗಳೂರಲ್ಲಿ ಮತದಾನ ಯಾಕೆ ಕಮ್ಮಿ ಆಗಿದೆ ಅಂದರೆ ಒಂದು ಬಿಸಿಲ ಕಾರಣಾಂತರ ಅಂತ ಇರ್ಬೋದು. ಆಮೇಲೆ ತಿಳುವಳಿಕೆ ಇದ್ದವರು, ವಿದ್ಯಾವಂತರು ಕೂಡ ಮತದಾನವನ್ನು ಮಾಡಿಲ್ಲ ಅಂತ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಅದೇ ರೀತಿ ಈಗ ಏನು ನಮ್ಮ ಬೆಳಗಾವಿ ಏನು ಏಳನೇ ತಾರೀಕಿಗೆ ನಾಳೆ ಇರೋದರಿಂದ ಆ ಮತದಾನವನ್ನು ಕಡ್ಡಾಯವಾಗಿ ಮತದಾನದ ಏನೋ ಒಂದು ದಿನ ಇದೆ, ಅವತ್ತು ಮತದಾನವನ್ನು ಲೋಕಸಭಾ ಚುನಾವಣೆಗೆ ಉತ್ತಮವಾದ ಅಭ್ಯರ್ಥಿಯನ್ನು ಏನು ಒಂದು ಆಯ್ಕೆ ಮಾಡಲು ನಿಮ್ಮ ಹಕ್ಕನ್ನು ಉಪಯೋಗ ಮಾಡಿ. ಯಾಕಂದರೆ ಶಿಕ್ಷಕರಿಗೆ ಮತವನ್ನು ನೀಡಿ ನಾಳೆ ಅಪಸ್ವರವನ್ನು ಹೇಳುವಂಥದ್ದು ಆಗಬಾರ್ದು. ಯಾಕಂದರೆ ಸಾಕಷ್ಟು ಹಗರಣಗಳು ಆಗ್ತಾ ಇದ್ದಾವೆ ಈಗಿನ ಈಗಲೇ. ನೀವು ಕೂಡ ಮತದಾನ ಜಾಗೃತಿಯಲ್ಲಿ ಕಂಡು ಬರ್ತಾ ಇದ್ದೀರಿ. ಈ ಹಿಂದೆ ಕೂಡ ಒಂದು ಮತದಾನ ಆಗಿದ್ದರಲ್ಲಿ ಕೂಡ ಒಂದು ಪ್ರಕರಣ ಕಂಡು ಬಂದಿದೆ. ಆದ್ದರಿಂದ ಮತದಾನದ ಒಂದು ಜಾಗೃತ ಒಂದು ಭಾರತ ದೇಶದ ಒಂದು ಭವಿಷ್ಯವನ್ನು ಅಡಗಿದೆ. ಆ ಭವಿಷ್ಯವನ್ನು ಎಲ್ಲರೂ ಮನಗಂಡು ನಾವು ಒಂದು ಉತ್ತಮವಾದ ಮತದಾನವನ್ನು ಮಾಡಬೇಕು. ಆಮೇಲೆ ಈ ಮತದಾನ ಅಂತಂದರೆ ಒಂದು ಭಾರತದ ಒಂದು ದೇಶದ ತೇರಿದ್ದಾಗೆ ನಾವು ನೀವು ಎಲ್ಲರೂ ಒಂದು ಏನೋ ಒಂದು ತೇರನ್ನು ಎಳಿತೀವಿ. ಆ ತೇರನ್ನು ಕರೆಕ್ಟ್ ಜಾಗಕ್ಕೆ ಹೋಗಿ ಮುಟ್ಟಿಸಿದರೆ ನಮ್ಮ ಭಾರತ ದೇಶ ಒಂದು ಸದೃಢವಾಗಿ ನಿಲ್ಲಕ್ಕೆ ಒಂದು ಸರಿ ಅನಿಸ್ತಾ ಇದೆ. ಇಲ್ಲದಿದ್ದರೆ ಏನಾಗುತ್ತೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನೋ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ, ಆ ಸಂವಿಧಾನವನ್ನು ದುರುಪಯೋಗ ಆಗುತ್ತದೆ ಅಂತ ಅನಿಸ್ತೈತೆ ನನಗೆ ಇವತ್ತಿನ ದಿನ. ಯಾಕಂದರೆ ಎಷ್ಟೋ ದಿನಗಳಿಂದ ನಾವು ಮತವನ್ನು ಮಾಡಬೇಕಾದ್ರೆ ವಿಚಾರ ಮಾಡದೆ ಮತವನ್ನು ಮಾಡ್ತೀವಿ. ಆ ಮತವನ್ನು ನಾವು ಕೊಡಬೇಕಂದ್ರೆ ಒಂದು ಮಗಳಿದ್ದ ಹಾಗೆ ಮತ ಅಂತಂದರೆ ಆ ಮತವನ್ನು ವಿಚಾರ ಮಾಡಿ ನಾವು ನಮ್ಮ ಮಗಳನ್ನು ನಾವು ಇನ್ನೊಬ್ಬರಿಗೆ ಏನು ದಾರಿ ಎಳೆದು ಕೊಡ್ತೀವಲ್ಲ ಅದನ್ನು ವಿಚಾರ ಮಾಡಿ ನಾವು ಇವತ್ತನ್ನು ನಮ್ಮ ಮತವನ್ನು ಉಪಯೋಗ ಮಾಡಿದರೆ ಭಾರತ ದೇಶ ಸದೃಢವಾಗ್ಬೋದು ಅಂತೇಳಿ ನಮಗೆ ಅನಿಸ್ತದೆ. ಅದಕ್ಕೆ ಏನು ನೀವು ಇದ್ದೀರಿ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲೆ ರಾಜ್ಯದಲ್ಲಿ ಏನು ಮತಗಳು ನಡೀತಾ ಇದಾವೆ ಮತದಾನ ಏಳನೇ ತಾರೀಕಿಗೆ, ಆ ಮತದಾನ ದಿನದಲ್ಲಿ ಎಲ್ಲರೂ ಉತ್ತಮವಾಗಿ ಒಂದು ಮತವನ್ನು ಮಾಡಿ ನಿಮ್ಮ ಮನೆಯ ಆಜು ಬಾಜುದವರನ್ನು ಕರೆದುಕೊಂಡು ಬಂದು ಅವರನ್ನು ಕೂಡ ಮತವನ್ನು ಹಾಕಿಸುವಂಥ ವ್ಯವಸ್ಥೆ ಮಾಡಿ, ಯಾರು ನಿರ್ಲಕ್ಷ್ಯ ವಹಿಸಿದ್ರು ಅವರನ್ನು ಪ್ರೀತಿ ವಿಶ್ವಾಸದಿಂದ ಕರೆದುಕೊಂಡು ಬಂದು ಯಾವುದೇ ಪಕ್ಷಕ್ಕೆ ಆಗಲಿ ಯಾವುದೇ ಇದಕ್ಕೆ ಚಿಹ್ನೆಗಾಗಲಿ ಅವರು ಒಟ್ಟು ಒಂದು ಮತವನ್ನು ಮಾಡುವಂಥ ಕೆಲಸವನ್ನು ಮಾಡಿದರೆ ಉತ್ತಮ ಅಂತ ಅನಿಸ್ತದೆ. ಯಾಕಂದರೆ ಈಗಿನ ಕಾಲದಲ್ಲಿ ನಿರ್ಲಕ್ಷ್ಯ ವಹಿಸುವ ಜನ ಭಾಳ, ನನಗೇನು ಬರುತ್ತೆ ಬಿಡಪ್ಪ ಈ ಮತದಾನ ಮಾಡುವುದರಿಂದ ಅನ್ನುವಂಥ ಪರಿಸ್ಥಿತಿ ಒದಗಿ ಬರ್ತಾ ಇದೆ. ಅದನ್ನು ದಯವಿಟ್ಟು ಯಾರು ಕಡೆ ಗಣ ಇದನ್ನು ಮಾಡಬೇಡಿ, ಕಡೆಗಣಿಸಬೇಡಿ. ಯಾಕಂದರೆ ಉತ್ತಮವಾದ ಕೆಲಸ ಈ ಹಬ್ಬ ನಮ್ಮ ಮತದಾನದ ಹಬ್ಬ ಅಂತಂದರೆ ಒಂದು ಉತ್ತಮವಾದ ಹಬ್ಬ ಅಂತ ಅನಿಸ್ತದೆ. ಯಾಕಂದರೆ ನಮ್ಮ ನಾವು ಏನು ಒಂದು ಚುನಾಯಿತರಾಗಿ ಅಧಿಕಾರವನ್ನು ಕೊಡ್ತೀವಿ, ಅದೇ ಒಂದು ಹಬ್ಬ ನಮ್ಮ. ಅದಕ್ಕೆ ನಿರ್ಲಕ್ಷ್ಯ ವಹಿಸದೆ ಎಲ್ಲರೂ ಮತದಾನ ಮಾಡಿ ಅಂತೇಳಿ ಜನಪರ ಟ್ರಸ್ಟ್ಲಿಂದ ವಿನಂತಿಸ್ಕೋತಾ ಇದ್ದೀನಿ.
ಬೆಳಗಾವಿ ಲೋಕಸಭಾ ಚುನಾವಣಾ ಹೊರತವಾಗಿ ರಾಮದುರ್ಗ ತಾಲೂಕಿನ ಸಾಲಹಳ್ಳಿ ಗ್ರಾಮದಲ್ಲಿ ಬಹಿರಂಗ ಚುನಾವಣಾ ಪ್ರಚಾರ ಸಭೆಯನ್ನು ಭಾರತೀಯ ಜನತಾ ಪಕ್ಷದಿಂದ ಆಯೋಜಿಸಲಾಗಿತ್ತು. ಈ ಒಂದು ಬಹಿರಂಗ ಪ್ರಚಾರ ಸಭೆಗೆ ಬಿಜೆಪಿಯ ಮುಖಂಡರಾದ ಸಿ ಟಿ ರವಿ ಆಗಮಿಸಿ ಮಾತನಾಡಿದರು. ಈ ಪ್ರ ಪ್ರಸ್ತುತ ನಡೆಯುತ್ತಿರುವ ಲೋಕಸಭಾ ಚುನಾವಣೆ ಕೇವಲ ಜಾತಿ ಮತಗಳ ನಡುವೆ ಅಲ್ಲ, ಇದು ದೇಶದ ಐಕ್ಯತೆಗಾಗಿ ನಡೀತಾ ಇದೆ. ಇದು ಪಂಚಮಸಾಲಿ ಹಾಗೂ ಬಣಜಿಗ, ಕುರುಬ ಅಂದು ಜಾತಿ ಜಾತಿಗಳ ವಿಂಗಡಣೆಗಳ ಚುನಾವಣೆ ಅಲ್ಲ, ಇದು ದೇಶಕ್ಕೋಸ್ಕರ ನಡೀತಾ ಇರುವ ಚುನಾವಣೆ ಎಂದು ಪರೋಕ್ಷವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಗುಡುಗಿದರು.
ವೋಟ್ ಹಾಕೋ ಚುನಾವಣೆ. ಸಾಲಹಳ್ಳಿಗೂ ರಾಮದುರ್ಗಕ್ಕೂ ಕಬಡ್ಡಿ ಮ್ಯಾಚ್ ನಡೆಯುತ್ತೆ. ಸಾಲಹಳ್ಳಿಯವ್ರು ಯಾರಿಗೆ ಸಪೋರ್ಟ್ ಮಾಡ್ತೀರಿ? ಯಾರಿಗೆ ಮಾಡ್ತೀರಿ? ಸಾಲಹಳ್ಳಿ ಅಂತ ಮಾಡ್ತೀರಿ. ರಾಮದುರ್ಗಕ್ಕೂ ಬೈಲಂಗೋಲಕ್ಕೂ ಕಬಡ್ಡಿ ಮ್ಯಾಚ್ ನಡೆದ್ರೆ ಯಾರಿಗೆ ಮಾಡ್ತೀರಿ? ರಾಮದುರ್ಗ ಅಂತ ಮಾಡ್ತೀರಿ. ಬೆಳಗಾವಿಗೂ ಬಾಗಲಕೋಟೆಗೂ ಕಬಡ್ಡಿ ಮ್ಯಾಚ್ ನಡೆದ್ರೆ ಬೆಳಗಾವಿ ಅಂತ ನೋಡ್ತೀರಿ. ಅದೇ ತರ ಕರ್ನಾಟಕಕ್ಕೂ ಆಂಧ್ರ ಪ್ರದೇಶಕ್ಕೂ ನಡೆದ್ರೆ ಕರ್ನಾಟಕ ಅಂತೀವಿ. ಭಾರತಕ್ಕೂ ಪಾಕಿಸ್ತಾನಕ್ಕೂ ನಡೆದ್ರೆ ಈ ಮ್ಯಾಚು, ಈ ಲೋಕಸಭಾ ಚುನಾವಣೆ ಮ್ಯಾಚು ಭಾರತ ಮತ್ತು ಚೀನಾದ ನಡುವೆ, ಭಾರತ ಮತ್ತು ಪಾಕಿಸ್ತಾನದ ನಡುವೆ, ಪಂಚಮಸಾಲಿ ಮತ್ತು ಬಣಜಿಗರ ನಡುವೆ ಅಲ್ಲ, ಕುರುಬರು ಮತ್ತು ಲಿಂಗಾಯತರ ನಡುವೆ ಅಲ್ಲ, ಹರಿಜನರು ಮತ್ತು ಒಕ್ಕಲಿಗರ ನಡುವೆ ಅಲ್ಲ, ಭಾರತ ಮತ್ತು ಪಾಕಿಸ್ತಾನದ ನಡುವೆ, ಭಾರತ ಮತ್ತು ಚೀನಾದ ನಡುವೆ. ಭಾರತ ಗೆಲ್ಬೇಕಾ ಬೇಡವಾ? ಗೆಲ್ಬೇಕಾ ಬೇಡವಾ? ಗೆಲ್ಬೇಕು ಅಂದ್ರೆ ಕೈ ಎತ್ರಿ. ಗೆಲ್ಬೇಕು ಅಂದ್ರೆ ಜಾತಿ ಮುಖ ನೋಡಂಗಿಲ್ಲ, ನನ್ನ ದೇಶ ಅಂತ ನೋಡ್ಬೇಕು, ನನ್ನ ದೇಶ ಗೆಲ್ಲಬೇಕು ಅಂತ ನೋಡ್ಬೇಕು, ನನ್ನ ದೇಶವನ್ನ ಯಾರು ಗೆಲ್ಲಿಸ್ತಾರೆ ಅಂತ ನೋಡ್ಬೇಕು. ನಾವು ಬರಲ್ಲ ಅಂತ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ತಾಯಿ, ಮಹಾತಾಯಿ, ಯಾವತ್ತಾದ್ರೂ ನಮ್ಮ ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಅಂತ ಹೇಳಿದಾರ? ಹೇಳಕ್ ಧೈರ್ಯ ಇದೆ ಅವರಿಗೆ. ಅದ್ರ ಬದಲಿಗೆ ಏನ್ ಹೇಳ್ತಾರೆ, ಪಂಚಮಸಾಲಿಗಳೆಲ್ಲ ಒಟ್ಟಾಗಬೇಕು ಎಲೆಕ್ಷನ್ ದಾಗೆ.
ಅದೇ ತಾನೇ ಹೇಳ್ತಾ ಇರೋದು. ನಾನು ನಿಮ್ಮನ್ನು ಕೇಳ್ತೀನಿ, ಪಂಚಾಯತಿ ಚುನಾವಣೆ ಬಂದಾಗ ರಾಜಕಾರಣ ಒಂಥರ ಇರುತ್ತೆ, ಅಣ್ತಮ್ದಿರ ಎದುರ ಬದರ ನಿಂತ್ಕೊಳ್ತಾರೆ. ಇದು ದೇಶದ ಚುನಾವಣೆ. ದೇಶದ ಚುನಾವಣೆ ಒಳಗೆ ನಮ್ಮ ಜಾತಿ ಎಲ್ಲ ನೀತಿ ಗೆಲ್ಲಬೇಕಾಗಿರೋದು, ನೀತಿ ನೀತಿ ಗೆಲ್ಲಬೇಕಾಗಿರೋದು. ಅದು ರಾಷ್ಟ್ರ ಮೊದಲು ಅನ್ನೋ ನೀತಿ ಗೆಲ್ಲಬೇಕು, ಅಧಿಕಾರ ಮೊದಲು ಅಲ್ಲ, ರಾಷ್ಟ್ರ ಮೊದಲು ಅನ್ನೋ ನೀತಿ ಗೆಲ್ಲಬೇಕು. ನೀವೊಂದು ಮಾತು ಕೇಳಬಹುದಲ್ಲ ಅವರಿಗೆ, ಏನ್ ತಾಯಿ ಇನ್ಯಾರು ಬೇರೆಯವ್ರಿಗೆ ಸಿಗದೇ ಇಲ್ವಾ ನಿಮ್ಮ ಮನೆಯವ್ರನ್ನ ಬಿಟ್ಟು? ನಿಮ್ಗೂ ಬೇಕು, ತಮ್ಮನಿಗೂ ಬೇಕು, ಮಗನಿಗೂ ಬೇಕು. ಯಾಕೆ ಮುಂದಿನ ಸರಿಗೆ ಸೊಸೆನೂ ರಾಮದುರ್ಗಕ್ಕೆ ನಿಲ್ಸ್ಬಿಡ್ರವ, ತಂಗಿನ ಸವದತ್ತಿಗೆ ನಿಲ್ಸು, ಸೊಸೆನ ರಾಮದುರ್ಗಕ್ಕೆ ನಿಲ್ಸು, ಇನ್ನು ಯಾರ್ಯಾರು ಇದ್ರೆ ಡ್ಯಾಶ್ ಡ್ಯಾಶ್ ಅವ್ರನ್ನೆಲ್ಲರೂ ಕರ್ಕೊಂಬಂದು ಎಲ್ಲೆಲ್ಲಿ ಬೇಕಲ್ಲಿ ನಿಲ್ಸ್ಬಿಡ್ರಿ. ಮತ್ತೆ ತಪ್ಪು ತಿಳ್ಕೊಬೇಡ್ರಿ ನಾನು ಯಾರ್ಯಾರು ಯಾರ್ಯಾರು ಅಂತ. ನಾನು.
ನೇಹಾ ಹಿರೇಮಠ್ ಪ್ರಕರಣ ಇನ್ನ ಹಸಿ ಹಸಿಯಾಗಿರುವಾಗಲೇ ಪ್ರಸ್ತುತ ಹಾಸನದ ಸಂಸದರಾದ ಪ್ರಜ್ವಲ್ ರೇವಣ್ಣ ಅವರ ಒಂದು ಅಮಾನವೀಯ ಘಟನೆ ಬೆಳಕಿಗೆ ಬಂದಿದ್ದು, ಈ ಕುರಿತು ಪ್ರತಿಕ್ರಿಯಿಸಿದ ಗೃಹ ಗೃಹ ಸಚಿವರಾದ ಪರಮೇಶ್ವರ್ ಅವರು, ಪ್ರಜ್ವಲ್ ರೇವಣ್ಣ ತಪ್ಪಿಸಿಕೊಳ್ಳಕ್ಕೆ ಸಾಧ್ಯನೇ ಇಲ್ಲ, ಅವರಿಗೆ ತಕ್ಕ ಶಿಕ್ಷೆ ಆಗೇ ಆಗುತ್ತದೆ ಎಂದು ಮಾತನಾಡಿದರು.
ಪ್ರಜ್ವಲ್ ರೇವಣ್ಣ ಅವರು ಯಾವಾಗ ಹೊರಗಡೆ ಹೋಗಿದ್ದಾರೆ ಅಂತ ಗೊತ್ತಾದ ತಕ್ಷಣನೇ ಈಗ ಲುಕೌಟ್ ನೋಟಿಸ್ ಇಶ್ಯೂ ಮಾಡಿದೆ. ಎಲ್ಲ ಏರ್ಪೋರ್ಟ್ಗಳಿಗೆ, ಕೋರ್ಟ್ಗಳಿಗೆ ಅವರ ಮಾಹಿತಿಯನ್ನು ಕೊಟ್ಟು ಲುಕೌಟ್ ನೋಟಿಸ್ ಅನ್ನು ಇಶ್ಯೂ ಮಾಡಿದ್ದಾರೆ. ಈ ಮಧ್ಯೆ ಮಾನ್ಯ ಪ್ರಜ್ವಲ್ ಅವರ ಲಾಯರ್, ಅಡ್ವೊಕೇಟ್ ಅವರು, ವಕೀಲರು ಎಸ್ ಐ ಟಿ ಅಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ, ನಮಗೆ ಆರು ದಿವಸ ಸಮಯ ಕೊಡಿ, ನಾವು ಹೊರದೇಶದಲ್ಲಿದ್ದಾರೆ ನಮ್ಮ ಕ್ಲೈಂಟು, ಹಾಗಾಗಿ ಆ ಸಮಯ ಕೊಡಿ ಅಂತೇಳಿ ಕೇಳಿದ್ದಾರೆ. ಸಮಯ ಕೊಡೋದಕ್ಕೆ ಇಪ್ಪತ್ನಾಲ್ಕು ಗಂಟೆ ಅದನ್ನು ಎಕ್ಸ್ಟೆಂಡ್ ಮಾಡೋದಕ್ಕೆ ಸಮಯ ಕೊಡೋದಕ್ಕೆ ಪ್ರೊವಿಷನ್ಸ್ ಇಲ್ಲ. ಈಗಾಗಲೇ ನಮ್ಮ ಎಸ್ ಐ ಟಿನವರು ಲೀಗಲ್ ಒಪಿನಿಯನ್ಗೂ ಕೂಡ ಕೇಳ್ತಾ ಇದ್ದಾರೆ, ನಾವು ಇದನ್ನ ಕೊಡೋಕೆ ಸಾಧ್ಯ ಇದೆಯಾ ಅಂತೇಳಿ. ಯಾವುದಾದ್ರೂ ಪ್ರೊವಿಷನ್ಸ್ ಅಲ್ಲಿ ಆಸ್ it is ಕೊಡೋಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರಿಗೆ ಅರೆಸ್ಟ್ ಮಾಡೋದಕ್ಕೆ ಎಲ್ಲ ಕ್ರಮಗಳನ್ನು ತಗೊಳ್ಳೋದಕ್ಕೆ ಎಸ್ ಐ ಟಿ ಮುಂದುವರಿಯುತ್ತೆ. ಒಂದು ವೇಳೆ ಪ್ರೊವಿಷನ್ಸ್ ಇದ್ರೆ, ಆರು ದಿವಸ ಕೊಡೋದಕ್ಕೆ ಪ್ರೊವಿಷನ್ಸ್ ಇದ್ರೆ ಸಮಯ ಕೊಡ್ತಾರೆ, ಅವರು ಅಪೀಲ್ ಆಗಲೇಬೇಕು. ಅವರಿಗೆ ಬೇರೆ ರೀತಿಯಲ್ಲಿ ಅಥವಾ ತಪ್ಪಿಸ್ಕೊಳ್ಳೋದಕ್ಕಾಗ್ಲಿ ಅಥವಾ ಮುಂದೆ ಮುಂದೆ ಸಮಯ ಮುಂದಕ್ಕೆ ಹೋಗೋದಕ್ಕಾಗ್ಲಿ ಅವಕಾಶಗಳಿಲ್ಲ. ಈ ಮಧ್ಯೆ ಯಾರು ಮಹಿಳೆ, ಸಂತ್ರಸ್ತ ಮಹಿಳೆ ಅವರ ಸ್ಟೇಟ್ಮೆಂಟ್ಗಳನ್ನೆಲ್ಲ ರೆಕಾರ್ಡ್ ಮಾಡಿದ್ದಾರೆ.
ನಿನ್ನೆ ದಿವಸ ಮತ್ತೋರ್ವ ಮಹಿಳೆ ಕಂಪ್ಲೇಂಟ್ಸನ್ನು ಕೊಟ್ಟಿದ್ದಾರೆ. ಅವರ ಅವರ ವಿಚಾರಗಳನ್ನು ನಾನು ಪ್ರಸ್ತಾಪ ಮಾಡಬಾರ್ದು, ಮಾಡೋದಿಲ್ಲ.